ிிர் கட நியூஸ்க்கு ஸ்வாக பெளி ஜல்லைய ಕಿತ್ತೂರು ತಾಲೂಕಿನ ಮಲಪ್ರಭಾ ನದಿ ದಂಡೆಯಲ್ಲಿ ಇರುವಂತಹ ಐತಿಹಾಸಿಕ ಗ್ರಾಮ ವೀರಾಪುರದ ಗ್ರಾಮ ದೇವತೆ ಸತ್ಯಮ್ಮ ದೇವಿ ದೇವಸ್ಥಾನ ಶ್ರೀ ಕೇದಾರ ಲಿಂಗೇಶ್ವರ ದೇವಸ್ಥಾನ ಹನುಮಾನ್ ದೇವಸ್ಥಾನ ಹಾಗೂ ದುರ್ಗಮ್ಮ ದೇವಸ್ಥಾನದಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನೆ ನಿಮಿತ್ತವಾಗಿ ಅದ್ದೂರಿಯಾಗಿ ರಾಮನ ಭಾವಚಿತ್ರಕ್ಕೆ ಪೂಜೆ ಪುರಸ್ಕಾರವನ್ನ ಎಲ್ಲಾ ಗುರು ಹಿರಿಯರ ಗ್ರಾಮಸ್ಥರುಗಳ ನೇತೃತ್ವದಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಲಾಗಿದೆ ಈ ಸಂದರ್ಭದಲ್ಲಿ ಪತ್ರಕರ್ತ ಬಸವರಾಜ್ ಅವರು ಲಿಂಗೇಶ್ವರ ದೇವಸ್ಥಾನಕ್ಕೆ ಐದು ಕೆಜಿ ವಿಭೂತಿಯನ್ನ ಹಿರಿಯರು ಆದ ಬಸು ಹಿರಿಮಠ ಹಾಗೂ ಸಿದ್ದರಾಮಯ್ಯ ಹಿರೇಮಠವರಿಗೆ ಹಸ್ತಾಂತರ ಮಾಡಿದ್ರು ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಶಿವಲಿಂಗಪ್ಪ ಕೊಪ್ಪದ್ ಅವರು ನಮ್ಮ ನ್ಯೂಸ್ ಸಮೂಹದೊಂದಿಗೆ ಮಾತನಾಡಿ ಈ ಅದ್ದೂರಿ ಶ್ರೀರಾಮನ ಆಚರಣೆ ಬಗ್ಗೆ ಮಾಹಿತಿ ನೀಡಿದರು ನಮ್ಮ ಬೆಳಗಾವಿ ಜಿಲ್ಲೆಯ ತಾಲೂಕಿನ ಮಲಪ್ರಭಾ ತಂಡೆಯಲ್ಲಿ ಬರ್ತಕ್ಕಂಥ ನಮ್ಮ ವೀರಾಪುರ ಗ್ರಾಮದಲ್ಲಿ ಏನು ನಮ್ಮ ಭಾರತ ದೇಶದ ಭರತ ಒಂದು ಐತಿಹಾಸಿಕ ಒಂದ್ ರೀತಿ ಮೈಲುಗಲ್ಲು ಅಂದ್ರೆ ತಪ್ಪಾಗಲಾರದು ಈ ಒಂದು ಅಯೋಧ್ಯೆಯಲ್ಲಿ ಶ್ರೀರಾಮನ ಒಂದು ರೀತಿ ಮೂರ್ತಿ ಪ್ರತಿಷ್ಠಾಪನಾ ಒಂದು ರೀತಿ ಸಂದರ್ಭದಲ್ಲಿ ದೇಶಾದ್ಯಂತ ಸಾಕಷ್ಟು ವಿಜೃಂಭಣೆಯಿಂದ ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಪ್ರತಿಯೊಂದು ಗ್ರಾಮಗಳಲ್ಲೂ ಒಂದು ರೀತಿ ಸಾಕಷ್ಟು ನಡೀತಾ ಇದೆ ಇದರ ಪೂರಕವಾಗಿ ನಮ್ಮ ಒಂದು ಗ್ರಾಮ ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಮಲಪ್ರಭಾ ನದಿಯಲ್ಲಿ ಬರತಕ್ಕಂತ ವೀರಾಪುರ ಗ್ರಾಮದಲ್ಲಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಹಾಗೂ ಎಲ್ಲ ಯುವಕರು ಮತ್ತು ಎಲ್ಲರೂ ಅವರಿನದೇ ಎಲ್ಲ ಸಹೋದರರ ಒಂದು ಸಹಯೋಗದಲ್ಲಿ ವಿಶೇಷವಾಗಿ ಎಲ್ಲ ಒಂದ್ ರೀತಿ ನಮ್ಮ ಗ್ರಾಮದ ಎಲ್ಲ ದೇವಸ್ಥಾನಗಳ ಒಂದು ಇದ್ರಲ್ಲಿ ನಡೀತಾ ಇದೆ ನಾನು ಸಾಂದರ್ಭಿಕವಾಗಿ ತೋರಿಸ್ತಾ ಇರ್ತಕ್ಕಂಥದ್ದು ಒಂದ್ ರೀತಿ ನಮ್ಮ ಒಂದ್ ರೀತಿ ಕೇದಾರಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೀತಾ ಇರ್ತಕ್ಕಂಥದ್ದು ವಿಶೇಷವಾಗಿ ಸಾಕಷ್ಟು ನಡೀತಾ ಇದೆ ಹಾಗಾಗಿ ಉದ್ದೇಶ ಇಷ್ಟೇ ಸಾಕಷ್ಟು ನಮ್ಮ ಹಿಂದೂ ಧರ್ಮದಲ್ಲಿ ಇದೊಂದು ವಿಶೇಷ ಮೈಲಿಗಲ್ಲು ಪ್ರತಿಯೊಬ್ಬರು ಸಹ ನಾವು ಇದನ್ನು ಆಚರಣೆ ಮಾಡೋಣ ನಮ್ಮ ಹಿಂದೂ ಧರ್ಮದ ಒಳಿತಿಗಾಗಿ ಎಲ್ಲರೂ ಶ್ರಮಿಸೋಣ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇನ್ನು ನಮ್ಮ ಹಿರಿಯರುಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ರಮಣ ಸ್ವಾಮಿಗಳು ಮತ್ತು ಬಸವರಾಜರಮಣ ಸ್ವಾಮಿಗಳು ಇದ್ರ ಬಗ್ಗೆ ಮಾತಾಡಬೇಕಾಗಿ ವಿನಂತಿ ಇವತ್ತಿನ ದಿವಸ ಒಂದು ಇತಿಹಾಸದಲ್ಲಿ ಸುಮಾರು ಸಾವಿರಾರು ವರ್ಷಗಳ ಹಿಂದಿನ ಇತಿಹಾಸದಿಂದ ವಂಶದಿಂದ ನಮ್ಮ ಹಿಂದೂ ಧರ್ಮಕ್ಕೆ ಏನೋ ಒಂದು ಅನ್ಯಾಯ ಆಗಿತ್ತು ಅದನ್ನು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಾದ ಯೋಗಿ ಆದಿತ್ಯನಾಥರು ಅವರಿಗೆ ನಾವು ನಿಜವಾಗಿಯೂ ದೇಶದ ಎಲ್ಲ ಹಿಂದೂ ಧರ್ಮದ ನಾಗರಿಕರು ಧನ್ಯವಾದಗಳನ್ನ ಮತ್ತು ನಮಸ್ಕಾರವನ್ನು ಹೇಳ್ತಾ ಇವತ್ತು ಸಾಂಕೇತಿಕವಾಗಿ ನಾವು ಇರಾಪುರ ಗ್ರಾಮದಲ್ಲಿ ಈಗಾಗಲೇ ನಮ್ಮ ಬಸವರಾಜ ಹಾಗೆ ಕೇದಾರಲಿಂಗೇಶ್ವರ ಮತ್ತು ಗ್ರಾಮ ದೇವತೆ ಸತ್ಯಮ್ಮ ದೇವಸ್ಥಾನದಲ್ಲಿ ಮತ್ತು ಹನುಮಂತೇವರ ದೇವಸ್ಥಾನದಲ್ಲಿ ಸಾಂಕೇತಿಕವಾಗಿ ಶ್ರೀರಾಮನನ್ನು ಪೂಜೆ ಮಾಡಿ ಇವತ್ತು ನಾವು ನಮ್ಮ ಗ್ರಾಮದ ಪರವಾಗಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿ ಅವರಿಗೆ ಮತ್ತು ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಾದ ಆದಿ ಯೋಗನಾಥ್ ಅವರಿಗೆ ನಾನು ನಮ್ಮ ಗ್ರಾಮಕ್ಕೆ ಧನ್ಯವಾದ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ ವಿಡಿಯೋ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್ ಜೈ ಜಯ ಶ್ರೀರಾಮ್ ಧನ್ಯವಾದ ಬಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು ಸುದ್ದಿಗಾಗಿ ಟಿವಿ ಟ್ವೆಂಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲೈಕನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ